ಮತ್ತೊಬ್ಬರು ನಮ್ಮ ಎಂ ಎ ಡಿ ಬಿ ಅಧ್ಯಕ್ಷರಾದಂತಹ ಆರ್ ಎಂ ಮಂಜುನಾಥ್ ಗೌಡರು, ಪ್ರೋಟೋಕಾಲ್ ವ್ಯಾಪ್ತಿಯಲ್ಲಿ ಬರುವಂತಹ ನಾಯಕರು, ಅವರು ಸಹ ವೇದಿಕೆಯಲ್ಲಿ ಬರಬೇಕು. ಅವರು ಬೇರೆ ಕಾರ್ಯನಿಮಿತ್ತವಾಗಿ ಇವತ್ತು ಬರ್ಲಿಕ್ಕೆ ಆಗೋದಿಲ್ಲ. ಈ ಕಾರ್ಯಕ್ರಮ ಒಳ್ಳೆ ರೀತಿ ನಡೆಯಲಿ ಅಂತ ಶುಭವನ್ನು ಹಾರೈಸುವಂಥದ್ದು. ಅದೇ ರೀತಿ ಮತ್ತು ಮತ್ತು ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಾದ ಗೀತಾ ರಮೇಶ್ವರಿ ವೇದಿಕೆಯಲ್ಲಿರುವಂಥದ್ದು, ಹಾಗೆ ಪಟ್ಟಣ ಪಂಚಾಯತಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ವೇದಿಕೆಯಲ್ಲಿರುವಂಥದ್ದು. ವಿಶೇಷವಾಗಿ ಈ ದಿನದ ಕೇಂದ್ರ ಬಿಂದುಗಳಾಗಿ ತಾವು ಬಂದಿದ್ದೀರಾ. ತಮ್ಮದೇ ಆಸ್ತಿಯನ್ನು ಶಾಸಕರು ಪ್ರಸ್ತಾಪ ಮಾಡ್ತಾ ಹೇಳಿದ್ರು, ತಮ್ಮದೇ ಆಸ್ತಿಯನ್ನು ಅಧಿಕೃತಗೊಳಿಸುವಂತ ನಿಟ್ಟಿನಲ್ಲಿ ಈ ದಿನ ನಾವು ಕೊಡುವಂತಹ ದಾಖಲೆಗಳು ನಿಮಗೆ ಒಂದು ಏನಂತಂದ್ರೆ ಜೀವನ ವೃತ್ತಿ ಅದು ನಿಮಗೆ ಉಪಯೋಗ ಬರುವಂತಹ ಒಂದು ಕಾರ್ಯಕ್ರಮ. ನಿಜವಾಗಿ ಹೇಳ್ಬೇಕಂತ ಹೇಳಿದ್ರೆ ಈ ಕಾರ್ಯಕ್ರಮ ನಮ್ದಲ್ಲ, ಪಟ್ಟಣ ಪಂಚಾಯತಿ ಕಾರ್ಯಕ್ರಮ ಅಲ್ಲ, ಈ ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮ. ಅದಕ್ಕೆ ನಾನು ಯಾಕಂತ ಹೇಳಿದ್ರೆ ನಾ ಇಂಡಿವಿಜುವಲ್ ಎಲ್ಲ ಹಂಚ್ತಾ ಕೊಡ್ಬೋಯಿತ್ತು, ಒಂದೊಂದು ಒನ್ ಬೈ ಒನ್ ಕೊಡ್ಬೋಯಿತ್ತು. ಮತ್ತೆ ಸಮಸ್ಯೆ ನಮ್ಮ ತೀರ್ಥಹಳ್ಳಿಗೆ ಮಾತ್ರ ಇರಲಿಲ್ಲ. ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಸುಮಾರು ಹದಿನೇಳು ಲೇಔಟ್ಗಳಿದ್ದಾವೆ. ಹದಿನೇಳು ಲೇಔಟ್ಗಳ ಪೈಕಿಯಲ್ಲಿ ಆ ಏಳು ಲೇಔಟ್ಗಳಿಂದ ನಾವು ಈ ಅನಧಿಕೃತ ಅಂತ ಹೇಳಿ ಘೋಷಣೆಯಾಗಿ ಎರಡ್ ಸಾವಿರದ ಹದಿನೇಳು ಘೋಷಣೆ ಆಗಿತ್ತು. ಎರಡ್ ಸಾವಿರದ ಹದಿನೇಳು ನಂತರದಲ್ಲಿ ಸುಮಾರು ನೂರ ಅರವತ್ನಾಲ್ಕು ಖಾತೆಗಳು ಏಳು ಲೇಔಟ್ಗಳಿಂದ ನಮ್ಮಲ್ಲಿ ಸರ್ಕಾರ ಆದೇಶದಂತೆ ಅದು ರೌಂಡ್ ಅಪ್ ಆಗಿತ್ತು. ಯಾಕಂದ್ರೆ ಈ ಬೆಂಗಳೂರಿನ ಯಾವುದೋ ಒಂದು ವಿಚಾರ ಇಟ್ಕೊಂಡು ಆ ಪಾಲಿಸಿಸ್ ಮಾಡಿದಾಗ ಇಡೀ ಕರ್ನಾಟಕಕ್ಕೆ ಅನ್ವಯ ಆಗಿತ್ತು. ಅದರಿಂದ ಸುಮಾರು ಏಳು ಲೇಔಟ್ಗಳು ಲೈಸೆನ್ಸ್ ಪಡೆಯಂಗಿಲ್ಲ, ಅವರು ಈಸತ್ ಮಾಡ್ಸಂಗಿಲ್ಲ, ಅವರು ಆಸ್ತಿಗಳನ್ನು ಸೇಲ್ ಮಾಡಂಗಿಲ್ಲ. ಇಂಥದ್ದು ಜಿಜ್ಞಾಸೆಗಳಿರುವಂತಹ ವ್ಯವಸ್ಥೆ ಒಂದು ಎರಡ್ ಸಾವಿರದ ಹದಿನೇಳರಿಂದ ಪ್ರಾರಂಭ ಆಗಿತ್ತು. ಸತತವಾಗಿ ಈಗಾಗಲೇ ಶಾಸಕರು ಪ್ರಸ್ತಾಪ ಮಾಡಿದ್ರು. ಶಾಸಕರು ಆರಗ ಜ್ಞಾನೇಂದ್ರ ಅವರು ಹೋಮ್ ಮಿನಿಸ್ಟರ್ ಟೈಮಲ್ಲೂ ಸಹ ಅವರು ಸರ್ಕಾರ ತಮ್ಮ ತಮ್ಮದೇ ಸರ್ಕಾರದಲ್ಲಿ ಒಂದು ಪ್ರಯತ್ನವನ್ನು ಮಾಡಿ ಅದನ್ನ ಸರಿ ಸರಿಪಡಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲೂ ಆಗಿರ್ಲಿಲ್ಲ. ಈಗ ಪ್ರೆಸೆಂಟ್ ನಾವು ಈ ಕಾರ್ಯಕ್ರಮ ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮದ ಮುಖ- ಮುಖಾಂತರವಾಗಿ, ಶಾಸಕರ ಮುಖಾಂತರವಾಗಿ, ನಮ್ಮೆಲ್ಲರ ಮುಖಾಂತರವಾಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಿರುವಂತದ್ದು. ಯಾಕಂತ ಹೇಳಿದ್ರೆ ಅದ್ರಲ್ಲಿ ನಮ್ಮ ಸಿದ್ದರಾಮಯ್ಯನವರು ಇರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು, ಹಾಗೆ ಪೌರಕಾರ್ಮಿಕ ಸಚಿವರಾದಂತಹ ರಹೀಂ ಖಾನ್ ಅವರು ಇರ್ಬೋದು, ಹಾಗೆ ನಗರಾಭಿವೃದ್ಧಿ ಸಚಿವರಾದಂತಹ ಭೈರತಿ ಸುರೇಶ್ ಇರ್ಬೋದು, ಅವರಿಗೆ ಸಭೆಯ ಮುಖಾಂತರವಾಗಿ ಅಭಿನಂದನಾ ರೂಪದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರುವಂತದ್ದು. ಅದ್ರ ಜೊತೆಯಲ್ಲಿ ಏನಂತ ಹೇಳಿದ್ರೆ, ಪ್ರಮುಖವಾಗಿ ಏನಂತ ಹೇಳಿದ್ರೆ, ಈಗ ನಾವು ಪ್ರೆಸೆಂಟ್ ಹೇಳ್ಬೇಕಂದ್ರೆ ನಾವು ಈಗ ನಾವು ಲಾಸ್ಟ್ ಟೈಮು ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂದು ಸ- ಸರ್ಕಾರ ಸುತ್ತೋಲೆ ಬಂತು. ಯಾವ ವಿಚಾರಕ್ಕೆ ಬಂತು ಅಂದ್ರೆ, ಅನಧಿಕೃತ ಇರುವಂತಹ ಆ, ಖಾತೆಗಳನ್ನ ನೀವು ಸಕ್ರಮಗೊಳಿಸಲಿಕ್ಕಾಗಿ ಬಿ ಖಾತಾ ಮಾಡ್ತಾ ಇದೀವಿ ಅಂತ ಹೇಳಿ. ಬಿ ಖಾತಾ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಸಂದೇಶ ಇವರು ಪ್ರಸ್ತಾಪ ಮಾಡಿದ್ರು. ಈ ಹಿಂದೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ನಮ್ಮ ಮುನ್ಸಿಪಾಲ್ಟಿನ ಖಾತಾ ನಕಲು ತಗೊಂಡೋಗಿ ನೀವು ಅದರ ಆಧಾರದ ಮೇಲೆ ರಿಜಿಸ್ಟರ್ ಮಾಡ್ಬೋದಿತ್ತು. ಈಗ ಹಂಗಿಲ್ಲ. ಈಗ ಕಾವೇರಿ ಏನು ಸಬ್ ರಿಜಿಸ್ಟರ್ನ ಕಾವೇರಿ ಆ್ಯಪ್ ನಮಗೆ ಮರ್ಜ್ ಆಗಿದೆ. ನಮ್ಮ ಮುನ್ಸಿಪಾಲ್ಟಿಯ ಈ ಖಾತಾ ಅಂತ ಹೇಳಿದ್ರೆ, ಅವರು ನಮ್ಮ ಈ ಸೊತ್ತು ಆಗದೆ ಇದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಎ ಖಾತಾ ಇರ್ಬೋದು, ಬಿ ಖಾತಾ ಇರ್ಬೋದು, ರಿಜಿಸ್ಟ್ರೇಷನ್ ಆಗದೇ ಇಲ್ಲ ಅಂತ. ಈ ಕೊಟ್ಟಿರುವಂತಹ ಬಿ ಖಾತಾ ನಿಮ್ಮ ಎಲ್ಲಾ ರಿಜಿಸ್ಟ್ರೇಷನ್ ಬಳಕೆ ಆಗ್ತದೆ, ಮತ್ತು ಜೊತೆ ಲೋನಿಗೆ ಬಳಕೆ ಆಗ್ತದೆ. ಆದ್ರೆ ಒಂದು ಸಮಸ್ಯೆ ಇದೆ, ಸ್ಟ್ರಕ್ಚರ್ಗಳು ಯಾವ್ಯಾವ್ದು ಇದಾವೆ, ಆ ಸ್ಟ್ರಕ್ಚರ್ಗಳಿಗೆ ಏನು ತೊಂದರೆ ಇಲ್ಲ, ಮನೆ ಕಟ್ಕೊಂಡಿರ್ತಾರೆ, ಲೈಸೆನ್ಸ್ ತೊಂದರೆ ಇಲ್ಲ. ಆದ್ರೆ ಖಾಲಿ ನಿವೇಶನಗಳಿಗೆ ಒಂದು ಸಮಸ್ಯೆ ಇದೆ. ಸರ್ಕಾರ ಮಟ್ಟದಲ್ಲಿ ಈಗಾಗಲೇ ಕಿಮ್ಮನೆಯವರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಶಾಸಕರಿಗೆ ನಾನು ಕೇಳ್ತೇನೆ, ಇದನ್ನ ಇದನ್ನ ಇದನ್ನು ಏನು ಅಸೆಂಬ್ಲಿ ನಡೀತದೆ, ಖಾಲಿ ಸೈಟ್ಗಳಿಗೆ ಲೈಸೆನ್ಸ್ ಕೊಡೋದಿಲ್ಲ ಅಂತೇಳಿ ಒಂದು ಉಂಟು, ಅದರಲ್ಲಿ ಸ್ಪಷ್ಟತೆ ಇಲ್ಲ. ಖಾಲಿ ಸೈಟ್ ಬಿಲ್ಡಿಂಗ್ ಲೈಸೆನ್ಸ್ ಕೊಡೋದಿಲ್ಲ ಅಂತೇಳಿ ಅದನ್ನ ಸರ್ಕಾರ ಲೆವೆಲ್ ಮಾತಾಡಿ ಅದು ಖಾಲಿ ಸೈಟಿಗೂ ಸಹ ಬೇಕಾದ ಕೊಡೋದನ್ನ ಲೈಸೆನ್ಸ್ ಕೊಡೋದು ವಿಚಾರವನ್ನು ಪ್ರಸ್ತಾಪ ಮಾಡಬೇಕು. ಹಾಗೆ ಸರ್ಕಾರಕ್ಕೂ ಸಹ ನಾವು ಮನವಿ ಮಾಡಿ ಮಾಡುವಂತ.
ಮಾಡಲಿಕ್ಕೆ ನಮ್ಮ ನಾಯಕರು ಸಹ ಹೇಳ್ತಾ ಇದ್ದಾರೆ, ನಾವು ಕೇಳ್ಕೊಳ್ತೇವೆ. ವಿಶೇಷವಾಗಿ ನಮಗೆ ನಾವು ಯಾಕೆ ಈ ಒಂದು ಸಂದರ್ಭದಲ್ಲಿ ಒಂದು ಮುಖ್ಯ ವೇದಿಕೆಗೆ ಕಿಮ್ಮನೆ ರತ್ನಾಕರ್ ಆಹ್ವಾನಿಸಿದೆ, ಯಾಕೆ ಆಹ್ವಾನಿಸಿದೆ ಅಂತ ಹೇಳಿದ್ರೆ, ನಮ್ಮ ಕೌನ್ಸಿಲ್ ಬಾಡಿ ಬರ್ತಿದ್ದಂಗೆ, ಸರ್ಕಾರ ಬರ್ತಿದ್ದಂಗೆ ನಮ್ಮ ಕೌನ್ಸಿಲ್ ಡೆಲಿಗೇಷನ್ ಬೆಂಗಳೂರಿಗೆ ಹೋಗಿತ್ತು. ಹೋದಂತಹ ಸಂದರ್ಭದಲ್ಲಿ ಕೆಲವು ಲೇಔಟ್ ಮಾಲೀಕರು ಅವ್ರ ಹತ್ರ ಬಂದಿದ್ರು. ಬಂದು ಈಗ ಇದರ ಸಮಸ್ಯೆ ಆಗಿದೆ ಅಂತೇಳಿ ಅವ್ರು ಪೌರಾಡಳಿತ ಸಚಿವರ ಹತ್ರ ಹೋಗಿ ಕೇಳಿದಾಗ ನೋಡಿದಾಗ ಇಡೀ ಸ್ಟೇಟ್ ಸಮಸ್ಯೆ ಅಂತ ಗೊತ್ತಾದ ತಕ್ಷಣ, ಇಲ್ಲ ನೀವು ಸರ್ಕಾರ ಲೆವೆಲಲ್ಲಿ ಇದನ್ನು ಮಾಡ್ಬೇಕಂತ ಹೇಳಿ ಮಾನ್ಯ ಸಿದ್ದರಾಮಯ್ಯ ಸಹ ನಾನು ಅಪ್ರೋಚ್ ಮಾಡ್ತೇನೆ ಅಂತ ಹೇಳಿ ಒಂದು ಪ್ರಯತ್ನಗಳು ಮಾಡಿದ್ರು. ಆ ಕಾರಣಕ್ಕೆ ಅವರಿಗೆ ಈ ಒಂದು ಸಂದರ್ಭದಲ್ಲಿ ವಿಶೇಷ ಆಹ್ವಾನಿತರಾಗಿ ನಾವು ಸಭೆ ಕರೆದಿದ್ವಿ, ಅವ್ರು ಬರ್ಲಿಕ್ಕೆ ಆಗಿಲ್ಲ. ಆದ್ರೆ ಪ್ರಮುಖವಾಗಿ ಏನಂತ ಹೇಳಿದ್ರೆ, ಈಗಾಗಲೇ ಸಹ ನಮ್ಮಲ್ಲಿ ಒಂದು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈಗ ನಾವು ಸೇರಿರುವ ಸಂಖ್ಯೆ ಸುಮಾರು ಐವತ್ತರಿಂದ ಅರವತ್ತು ಇರ್ಬೋದು. ಸುಮಾರು ಪಟ್ಟಣ ಪಂಚಾಯತಿಯಲ್ಲಿ ನೂರ ಅರವತ್ತೇಳು ಖಾತೆಗಳಿದಾವೆ. ಬರೇ ನಾನು ಹೇಳ್ತೇನೆ ಲೇಔಟ್ ಖಾತೆಗಳು. ಲೇಔಟ್ ಅಂತಂದ್ರೆ ಅಗ್ರಿಕಲ್ಚರ್ ಲ್ಯಾಂಡು ಕನ್ವರ್ಷನ್ ಆಗುತ್ತೆ. ಕನ್ವರ್ಷನ್ ಆದ್ಮೇಲೆ ಅದು
ಟೌನ್ ಪ್ಲಾನಿಂಗ್ ಅಪ್ರೂವಲ್ ಆಗಿರಲ್ಲ.
ನಗರ ಮತ್ತು ಗ್ರಾಮಾಂತರ ಯೋಜನೆ ಅಪ್ರೂವಲ್ ಆಗಿರಲಿಲ್ಲ. ಈ ಈ ಏಳು ಲೇಔಟ್ಗಳು ಆ ಸಮಸ್ಯೆ ಕನ್ವರ್ಷನ್ ಆಗಿದೆ, ಅಲಿನೇಷನ್ ಆಗಿದೆ, ಆದ್ರೆ ನಗರ ಯೋಜನೆ ಇಲಾಖೆಯಿಂದ ಅಪ್ರೂವ್ಡ್ ಆಗಿಲ್ಲ. ನಮ್ಮಲ್ಲಿ ನೀವು ಸಂಬಂಧಪಟ್ಟಂತ ಲೇಔಟ್ ಮಾಲೀಕರು ಏನು ಡೆವಲಪ್ಮೆಂಟ್ ಚಾರ್ಜಸ್ ಪಟ್ಟಣ ಪಂಚಾಯತಿ ಕಟ್ಟಿದ್ದಾರೆ, ಖಾತೆನೂ ಇತ್ತು ಮೊದಲಿಂದ. ಆ ರದ್ದಾಗಿರುವಂತಹ ಖಾತೆಗಳನ್ನ ಈಗ ಸರ್ಕಾರ ಸಕ್ರಮಗೊಳಿಸಿದ ಒಂದು ಭಾಗ. ಮತ್ತೊಂದು ಏನಂತ ಹೇಳಿದ್ರೆ, ಪಟ್ಟಣ ವ್ಯಾಪ್ತಿಯಲ್ಲಿ ಇರುವಂತಹ ಹತ್ತು ಗುಂಟೆ, ಇಪ್ಪತ್ತು ಗುಂಟೆ, ಮೂವತ್ತು ಗುಂಟೆ ಆಗ ಏನು ಕನ್ವರ್ಷನ್ ಆಗಿಲ್ಲ, ಅಲಿನೇಷನ್ ಆಗಿಲ್ಲ, ಅವ್ರ ನಗರ ಯೋಜನೆ ಇಲಾಖೆ ಸ್ಕೆಚ್ ಇಲ್ಲ, ಅಂತವರಿಗೂ ಸಹ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ರೆವಿನ್ಯೂ ದಾಖಲೆಗಳನ್ನು ಹೊಂದಿರತಕ್ಕಂಥ ಯಾವ್ದು ಯಾವುದೇ ಅಸೆಟ್ಗಳು ಪಟ್ಟಣ ವ್ಯಾಪ್ತಿಯಲ್ಲಿದ್ರೆ ಅದ್ರ ಬೇಕಾದ್ರೆ ಒಂದು ಎಕರೆ ತನಕನೂ ಮಾಡ್ಕೊಬಹುದು. ಅದೇ ಏಕನಿವೇಶನವಾಗಿ ಘೋಷಣೆ ಮಾಡ್ತದೆ. ಅದಕ್ಕೆ ಏನು ಮಾನದಂಡ ಏನಂತ ಹೇಳಿದ್ರೆ, ಬರೇ ಒನ್ ಇಷ್ಟು ಟೂ, ಒನ್ ಟು ಡಬಲ್ ಕಂದಾಯ ಕಟ್ಟೋದು. ಲ್ಯಾಂಡ್ ಎಷ್ಟುಂಟು, ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಎಷ್ಟಿರ್ತದೆ ಅದ್ರ ಮೇಲೆ ಒನ್ ಇಷ್ಟು ಟೂ ಅಂತ ಅವನು ಪಟ್ಟಣ ಮತ್ತೆ ಒಂದ್ ಸತಿ ಕಂದಾಯ ಕಟ್ಟೋದು. ಮತ್ತೆ ರೆಗ್ಯುಲರ್ ಆಗಿ ಅವನು ರೆಗ್ಯುಲರ್ ಆಗಿ ಏನು ಕಂದಾಯ ಬರ್ತದೆ ಅಷ್ಟು ಕಟ್ಟಿದ್ರೆ ಸಾಕು. ಇದು ಇದು ಒಂದೇ, ಬೇರೆ ಏನು ಕಂಡೀಷನ್ ಇಲ್ಲ ಇದಕ್ಕೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ ಎರಡಕ್ಕಿಂತ ಮುಂಚೆ, ಇಪ್ಪತ್ನಾಲ್ಕಕ್ಕಿಂತ ಮುಂಚೆ ರಿಜಿಸ್ಟರ್ ಆಗಿರ್ಬೇಕು, ಕ್ರಯ ಪತ್ರ ಕೊಡಬೇಕು. ನವೆಂಬರ್ ಇಪ್ಪತ್ನಾಲ್ಕರ ಒಳಗೆ ಕ್ರಯ ಪತ್ರ ಏನು ತಂದು ಕೊಟ್ರೆ ಅದರ ಆಧಾರದ ಮೇಲೆ ಬಿ ಖಾತಾ ಮಾಡ್ಲಿಕ್ಕೆ ಅವನಿಗೆ ಮುಕ್ತವಾಗಿ ಅವಕಾಶ ಇರ್ತದೆ. ನಾನು ಮತ್ತೆ ಈ ಸಭೆ ಮುಖಾಂತರವಾಗಿ ಕೆಲವು ಪಟ್ಟಣ ನಾಗರಿಕ ಕೇಳ್ಕೊಳ್ಳೋದಿಷ್ಟೇ, ಇನ್ನು ಈಗ ನಮ್ಮಲ್ಲಿ ಪಟ್ಟಣ ಪಂಚಾಯತಿಯ ಏಳು ಲೇಔಟ್ಗಳ ಸುಮಾರು ನೂರ ಅರವತ್ತೇಳು ಖಾತೆಗಳು ನಮ್ಮಲ್ಲಿ ಇದ್ದಾವೆ. ಆದ್ರೆ ಅರ್ಜಿಗಳು ಎಲ್ಲವೂ ಸೇರಿ ಬಂದಿರೋದು ನೂರ ನಲವತ್ತು. ಇನ್ನು ಇಪ್ಪತ್ತೇಳು ಜನ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಬೇರೆ ಬೇರೆ ಲಾಬಿನ ಬಳಸ್ಕೊಂಡು ಅವ್ರು ಏಕತಾ ಮಾಡ್ಕೊಂಡಾಗಿದೆ. ಅವ್ರಿಗೆ ಏಕತಾ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಆ ಏಕಾತದ ಬುಕ್ ಇದೆ, ಯಾಕಂದ್ರೆ ಇದಕ್ಕಿಂತ ಬಿ ಖಾತದ ಬೇರೆನೇ ಲೆಡ್ಜರ್ ಎಂಟ್ರಿ ಆಗ್ತದೆ. ಅದು ಇಪ್ಪತ್ತೇಳು ಯಾರು ಜನ ಇದ್ದಾರೆ ಅವ್ರು ಒನ್ ಟು ಡಬಲ್ ಖಾತೆ. ಯಾಕಂದ್ರೆ ನಾಳೆ ಏನಾಗುತ್ತೆ ಅಂದ್ರೆ, ಸರ್ಕಾರ ಈಗ ಮತ್ತೆ ಎರಡನೇ ಸತಿ ಮೂರು ತಿಂಗಳ ಅವಧಿ ಮುಗಿದ ಮೇಲೆ ಮತ್ತೆ ಮೂರು ತಿಂಗಳು ಕಂಟಿನ್ಯೂಷನ್ ಕೊಟ್ಟಿದೆ. ಆ ಕಂಟಿನ್ಯೂಷನ್ ಆಗಸ್ಟ್ ಹತ್ತಕ್ಕೆ ಮುಗಿತದೆ. ಆಗಸ್ಟ್ ಹತ್ತನೇ ತಾರೀಕೊಳಗೆ ಯಾರ್ಯಾರು ಪಟ್ಟಣದಲ್ಲಿರುವಂತಹ ರೆವಿನ್ಯೂ ಜಾಗದವರು ಇರ್ಬೋದು, ಅವ್ರ ಪಟ್ಟಣ ಬಗ್ಗೆ ಬಿ ಖಾತಾ ಹಾಕ್ಸ್ಲಿಕ್ಕೆ ಇಂಟ್ರೆಸ್ಟೆಡ್ ಇದ್ರೆ ಅವ್ರು ಬಿ ಖಾತಾ ಹಾಕ್ಸ್ಲಿಕ್ಕೆ ಮುಕ್ತವಾಗಿ ಅವಕಾಶ ಇದೆ. ಅದ್ರ ಜೊತೆಯಲ್ಲಿ ಬೇರೆ ಖಾತೆದಾರರಿಗೆ ಕೆಲವು ಕೆಲವೊಂದು ಸಂಶಯ, ಅದನ್ನು ಕ್ಲಾರಿಟಿ ನಾವು ಚೀಫ್ ಆಫೀಸರ್ ಹತ್ರ ಕೇಳ್ಕೊಬೇಕು. ಏನಾಗಿತ್ತಂದ್ರೆ ಕೆಲವು ಲೇಔಟ್ಗಳು ಅನಧಿಕೃತವಾಗಿದ್ರು ಸಹ ಅವ್ರು ನಮ್ಮಲ್ಲಿ ಈ ಸತ್ ಮಾಡ್ಕೊಂಡಿದ್ದಾರೆ. ಅವ್ರ ತಲೆಯಲ್ಲಿ ಏನು ಉಂಟು ಅಂತ ಹೇಳಿದ್ರೆ, ನಮ್ದು ಈ ಸತ್ ಆಗಿದೆ, ನಾವು ರೆಗ್ಯುಲರ್ ಇದ್ದೀವಿ, ನಾವು ಯಾಕೆ ಈಗ ಖಾತೆಗೆ ಹಾಕಬೇಕು ಅಂತ ಅವರು ಅವರಿಗೆ ಸ್ವಲ್ಪ ಅನ್ಸಿರ್ಬೋದು. ದಯವಿಟ್ಟು ಅಂಥದ್ದೇನಾದ್ರು ಇದ್ರೂ ಸಹ ನೀವು ಮತ್ತೊಮ್ಮೆ ಚೀಫ್ ಆಫೀಸರ್ ಒಂದು ಭೇಟಿಯಾಗಿ ಒನ್ ಇಂಟು ಟೂ ಕಂದಾಯ ಕಟ್ಕೊಂಡ್ಬಿಟ್ರೆ ದಾಖಲೆ ಉಳಿತದೆ. ಒನ್ ಟು ಡಬಲ್ ಕಟ್ಟಿದ್ದು ಫರ್ದರ್ ನೀವು ಯಾವಾಗ ಬೇಕಾದ್ರೂ ಮಾಡ್ಕೊಳ್ಳಿಕ್ಕೆ ಅವಕಾಶಗಳಿರ್ತವೆ. ಇಲ್ಲ ಅಂತಂದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ಆ ನಿಮ್ಮ ಏ ಖಾತೆಗಳು ರದ್ದಾದ್ರೆ ಮತ್ತೆ ನೀವು ಕಷ್ಟ ಆಗ್ಬೋದು ಅನ್ನೋಂಥದ್ದು ನನಗೊಂದು ನನ್ಗೆ ಬಂದಿರೋ ನನ್ನ ನನ್ನ ಅಭಿಪ್ರಾಯ ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ನೀವೆಲ್ಲ ಸೇರ್ಕೊಂಡಿದ್ದೀರಾ, ನೂರ ನಲವತ್ತು ಅರ್ಜಿ ಕೊಟ್ಟಿದ್ದೀರಾ. ಈಗ ನಾವು ಅದರಲ್ಲಿ ನೂರು ಜನ ಈ ಸ್ವತ್ತು ಮತ್ತು ಬಿ ಖಾತಾ ಎರಡೂ ನಾವು ಮಾಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಕೊಟ್ಟಂತಹ ನಾವು ಫೈಲನ್ನು ಫೈಲ್ ಮಾಡಿ ಅದನ್ನು ಕೊಟ್ಟು ಕೊಡ್ತಾ ಇರುವಂಥದ್ದು. ಈ ಫೈಲಲ್ಲಿ ನಿಮಗೆ ಈ ಖಾತಾನೂ ಇದೆ ಹಾಗೂ ಬಿ ಖಾತಾನೂ ಇದೆ ಹಾಗೂ ಈ ಸ್ವತ್ತನ್ನು ಎರಡು ಕೊಡ್ತಾ ಇದ್ದೇವೆ. ನೂರು ಜನ ಹೊರತುಪಡಿಸಿ ಇನ್ನೂ ನಲವತ್ತು ಜನ ಉಳ್ಕೊಂಡಿದ್ದಾರೆ. ಆ ಸ್ಕ್ರೂಟಿನಿ ಮಾಡಿದಾಗ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರ ನಾವು ಘೋಷಣೆ ಮಾಡುವ ಟೈಮ್ನಲ್ಲಿ ಇ ಸಿ ಕೇಳ್ತಾ ಇರಲಿಲ್ಲ ಮೊದಲು ನಮ್ಮ ಖಾತಾ ಮಾಡ್ಲಿಕ್ಕೆ. ನಾವು ಈ ಖಾತಾ ಮಾಡ್ಲಿಕ್ಕೆ ಇ ಸಿ ಕೇಳ್ತಾ ಇರಲಿಲ್ಲ. ಈಗ ಏನಂತ ಹೇಳಿದ್ರೆ ಸಾವಿರದ.